ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 44. ನನ್ನ ಸರ್ ಎಲ್ಲಿದ್ದಾರೆ ಅಂತ ಈ ರಂಗ ಹೇಳೋದಿಲ್ಲ. ನಿಮಗೆ ಸರಿಯಾಗಿ ಹುಡುಕೋದಕ್ಕೆ ಆಗಲಿಲ್ಲ, ಇನ್ನು ನಾನೇ ಹುಡುಕಬೇಕು ಎನ್ನುತ್ತಾ ಮನೆಯ ಸುತ್ತಲೂ ಒಮ್ಮೆ ಕಣ್ಣಾಡಿಸುತ್ತಾ ನಡೆದ ಶಿವ. ಉಳಿದವರೆಲ್ಲ ಅಲ್ಲಲ್ಲಿ ಹುಡುಕುತ್ತಾ ಅವನ ಹಿಂದೆ ಹೆಜ್ಜೆ ಇಟ್ಟರು. ಪ್ರತಿಯೊಂದು ಮೂಲೆಯನ್ನು ಸೂಕ್ಷ್ಮವಾಗಿ ನೋಡುತ್ತಾ ರಣದೇವನನ್ನು ಹುಡುಕುತ್ತಾ ಹೆಜ್ಜೆ ಇಟ್ಟ ಶಿವ. ಅವನಿಗೂ ಎಲ್ಲಿಯೂ ರಣದೇವ್ ಕಾಣಲಿಲ್ಲ. ಮನೆಯಿಂದ ಹೊರಬಂದು ಮನೆಯ ಸುತ್ತಲೂ ಒಮ್ಮೆ ಕಣ್ಣಾಡಿಸಿದ. ಮನೆಯ ಒಂದು ಮೂಲೆ ಹೊರಗಿನಿಂದ ಕಂಡಿದ್ದು ಒಳಗಡೆ ತಾನು ಅಲ್ಲಿಗೆ ಹೋಗಿಯೇ ಇಲ್ಲವೆನ್ನಿಸಿತು. ಆ ಮೂಲೆಯಲ್ಲಿ ಒಂದು ಕಿಟಕಿ ಇತ್ತು. ಆ ಕಿಟಕಿಯಿಂದ ನೇರವಾಗಿ ಸ್ವಿಮ್ಮಿಂಗ್ ಪೂಲ್ ಕಾಣುತ್ತಿತ್ತು. ಅದರಲ್ಲಿಯೂ ನೀರಿರಲಿಲ್ಲ. ಮಲ್ಲಿಕಾರ್ಜುನ್, ಈ ಕಿಟಕಿ ಮನೆಯಲ್ಲಿ ನಮಗೆ ಕಾಣಲೇ ಇಲ್ವಲ್ಲ? ಆ ಮೂಲೆಯನ್ನೇ ನೋಡುತ್ತಾ ನಿಂತು ತನ್ನ ಅನುಮಾನ ಹೇಳಿದ. ಅವ ಮನೆಯ ಒಳಗಿನ ಎಲ್ಲ ಕಿಟಕಿಗಳಿಂದ ಇಣುಕಿ ನೋಡಿದ್ದ, ಹೊರಗೆ ಏನು ಕಾಣುತ್ತದೆ ಎಂದು. ಆದರೆ ಆ ನೀರಿಲ್ಲದ ಸ್ವಿಮ್ಮಿಂಗ್ ಪೂಲ್ ಕಂಡಿರಲೇ ಇಲ್ಲ. ಇಲ್ಲ ಸರ್, ನಾವು ಮನೆ ಪೂರ್ತಿ ಹುಡುಕಿದೇವಿ ಎಂದ ಮಲ್ಲಿಕಾರ್ಜುನ್. ಇಲ್ಲ, ಇಲ್ಲಿ ಏನೋ ಇದೆ, ಬನ್ನಿ ನೋಡೋಣ ಎಂದ ಶಿವ ಮತ್ತೆ ಮನೆಯ ಒಳಗೆ ಹೆಜ್ಜೆ ಇಟ್ಟು ಆ ಮೂಲೆಗೆ ಹೋಗಿ ನಿಂತ. ಅದು ಮಹಡಿಯ ಹಾಲ್. ಅಲ್ಲಿ ಹೊರಗಿನಿಂದ ಕಾಣುವ ಅಗಲವಾದ ಜಾಗ ಒಳಗೆ ಕಾಣಲಿಲ್ಲ. ಅವನಿಗೆ ಏನೋ ಅನುಮಾನ. ಎದುರಿಗಿದ್ದ ಗೋಡೆಯನ್ನೇ ನೋಡುತ್ತಾ ನಿಂತ. ದೊಡ್ಡದಾದ ಪೇಂಟಿಂಗ್ ಇತ್ತು ಗೋಡೆಯ ಮೇಲೆ. ಹತ್ತಿರ ನಡೆದು ಅದನ್ನೇ ದಿಟ್ಟಿಸಿದ. ದೂರದಿಂದ ಕಾಣದ ಉದ್ದವಾದ ಗೆರೆಯಂತೆ ಸೀಳು ಕಂಡಿತು ದಿಟ್ಟಿಸಿದಾಗ. ಶಿವ ಅದರ ಮೇಲೆ ಕೈಯಿಟ್ಟು ಒತ್ತಿದ. ಅದು ಬಾಗಿಲಾಗಿತ್ತು. ಅವನ ಅನುಮಾನ ನಿಜವಾಗಿತ್ತು. ಅದನ್ನು ಕಂಡ ಎಲ್ಲರಿಗೂ ಆಶ್ಚರ್ಯವಾದರೆ ರಂಗ ಸಿಕ್ಕಿಬಿದ್ದನೆಂದು ತಲೆ ತಗ್ಗಿಸಿದ. ಸರ್, ಅಂದರೆ ಇಲ್ಲಿ ರಹಸ್ಯವಾದ ಬಾಗಿಲಿದೆ ಎಂದ ಮಲ್ಲಿಕಾರ್ಜುನ. ರಹಸ್ಯವಾದ ಬಾಗಿಲು ಅಲ್ಲ, ರಣದೇವನ ಕೋಣೆ ಎಂದ ಶಿವ ರಂಗನನ್ನು ನೋಡಿದ. ರಂಗ ಶಿವನತ್ತ ನೋಡಲಿಲ್ಲ. ಈ ಬಾಗಿಲು ಓಪನ್ ಮಾಡೋದು ಹೇಗೆ ಅಂತ ರಂಗ ಹೇಳ್ತಾನೆ ನಮಗೆ ಎಂದ ಅವನ ಪಕ್ಕ ಬಂದು ನಿಂತು. ಶಿವ, ಅದು ಅದು ನನಗೆ ಗೊತ್ತಿಲ್ಲ ಎಂದ ರಂಗ ಭಯದಿಂದಲೇ. ಹೌದಾ, ನನಗೆ ಗೊತ್ತಿದೆ ಅದನ್ನು ಹೇಗೆ ಓಪನ್ ಮಾಡೋದು ಅಂತ ಎಂದವ ಅವನ ಕೈ ಹಿಡಿದು ಹಿಂದೆ ತಿರುಗಿಸಿಯೇ ಬಿಟ್ಟ. ರಂಗ ಅಮ್ಮ ಎಂದು ಚೀರಿದ. ಹೇಳ್ತೀನಿ ಹೇಳ್ತೀನಿ ಶಿವ ಎಂದ ನೋವು ತಡೆಯಲಾಗದೆ. ಮೊದಲೊಮ್ಮೆ ಶಿವನ ಕೈಯಿಂದ ಹೊಡೆತ ತಿಂದಿದ್ದನಲ್ಲ. ಶಿವ ಅವನ ಕೈ ಬಿಟ್ಟ. ರಂಗ ಆ ಬಾಗಿಲ ಮುಂದೆ ಹೆಜ್ಜೆ ಇಟ್ಟು ಅಲ್ಲಿಯೇ ಪಕ್ಕದಲ್ಲಿದ್ದ ಹೂದಾನಿಯಿಂದ ಕೀ ತೆಗೆದು ಶಿವನ ಮುಂದೆ ಹಿಡಿದ. ಮಲ್ಲಿಕಾರ್ಜುನ ಆ ಕೀ ತೆಗೆದುಕೊಂಡು ಬಾಗಿಲು ತೆಗೆದ. ಶಿವನ ಜೊತೆ ಎಲ್ಲರಿಗೂ ಆಶ್ಚರ್ಯವೇ ಆಗಿದ್ದು ಆ ಕೋಣೆ ನೋಡಿ.
ಐಷಾರಾಮಿ ಆಸನ, ಮಂಚದ ಜೊತೆ ರಣದೇವನಿಗೆ ಬೇಕಾಗಿದ್ದ ಎಲ್ಲ ವಸ್ತುಗಳೂ ಅಲ್ಲಿದ್ದವು. ಆದರೆ ರಣದೇವ್ ಹಾಯಾಗಿ ಮಲಗಿದ್ದ ಅಲ್ಲಿ, ಹೊರಗಿನ ಪ್ರಪಂಚದ ಅರಿವಿಲ್ಲದೆ. ನೋಡಿ ಸರ್, ಎಷ್ಟು ಹಾಯಾಗಿ ಮಲಗಿದಾನೆ ಎಂದ ಮಲ್ಲಿಕಾರ್ಜುನ ಶಿವನನ್ನು ನೋಡುತ್ತ. ಒಳಗೆ ಬಂದ ಶಿವ ಮೊದಲು ಅಲ್ಲಿದ್ದ ಕಿಟಕಿಯ ಪರದೆ ಸರಿಸಿ ನೋಡಿದ. ಆ ಖಾಲಿಯಿದ್ದ ಸ್ವಿಮ್ಮಿಂಗ್ ಪೂಲ್ ಕಂಡಿತು. ಅದನ್ನು ನೋಡಿ ರಣದೇವನತ್ತ ಹೆಜ್ಜೆ ಇಟ್ಟು ಸರ್, ಸರ್ ಎಂದು ಕರೆದ. ರಂಗ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಾ ಹೋಗು ಎಂದ ರಣದೇವ್ ನಿದ್ದೆಯ ಗುಂಗಲ್ಲಿಯೇ. ಸರ್, ನಾನು ಸರ್ ಶಿವ ಬಂದಿರೋದು. ಅದೇ ನೀವು ಕೊಟ್ಟಿದ್ದ ಡ್ರಗ್ಸ್ ನನ್ನ ಹತ್ರ ಇದೆ ಎಂದ ಮಾತಿಗೆ ರಣದೇವ್ ತಟ್ಟನೆ ಎದ್ದು ಕುಳಿತ. ಶಿವ, ನೀನಾ ಎನ್ನುತ್ತಾ ಆಗತಾನೇ ಎದ್ದವನ ಮುಖ ಶಿವನನ್ನು ಪೊಲೀಸ್ ಉಡುಪಿನಲ್ಲಿ ನೋಡಿ ಬೆವರಿಬಿಟ್ಟಿತು. ಹೌದು ಸರ್, ನಾನೇ. ಯಾಕೆ, ನಾನು ನೆನಪಿಲ್ವೇನೋ ನಿಮಗೆ? ಅಣಕಿಸುವಂತೆ ಮುಗುಳ್ನಗುತ್ತ ಕೇಳಿದ. ತುಂಬ ದೊಡ್ಡ ಮೋಸ ಮಾಡಿಬಿಟ್ಟೆ ಶಿವ ನೀನು ನನಗೆ. ಸುಮ್ಮನೆ ಬಿಡೋದಿಲ್ಲ ನಾನು ನಿನ್ನನ್ನು ಎಂದವ ಬಾಗಿಲಲ್ಲಿ ನಿಂತಿದ್ದ ರಂಗನನ್ನು ನೋಡಿ, ಏ ರಂಗ, ನಾನು ಇಲ್ಲಿದ್ದೀನಿ ಅಂತ ನೀನೇ ಹೇಳಿದ್ಯೇನೋ ಎಂದ ಜೋರು ಮಾಡುತ್ತ. ಇಲ್ಲ ಇಲ್ಲ ಬಾಸ್, ಅವನೇ ಕಂಡು ಹಿಡಿದಿದ್ದು ಎಂದ ರಂಗ. ಕೋಪದಿಂದ ಶಿವನ ಮುಖ ನೋಡಿದ ರಣದೇವ್, ನಿನ್ನನ್ನು ಏನು ಮಾಡ್ತೀನಿ ನೋಡ್ತಿರು ಎನ್ನುತ್ತಾ ಟೇಬಲ್ ಮೇಲಿದ್ದ ತನ್ನ ಫೋನ್ ತೆಗೆದುಕೊಳ್ಳಲು ಕೈ ಚಾಚಿದ. ಅವನ ಕೈಗೆ ಫೋನ್ ಸಿಗುವ ಮೊದಲೇ ಶಿವ ತನ್ನ ಕೈಗೆ ತೆಗೆದುಕೊಂಡ ತಡ ಮಾಡದೆ. ಫೋನ್ ಕೊಡು ಶಿವ ಜೋರು ಮಾಡುತ್ತಾ ಕಣ್ಣು ದೊಡ್ಡದು ಮಾಡಿ ಕೇಳಿದ ರಣದೇವ್. ಸರ್, ನಿಮ್ಮಿಂದ ಈಗ ಏನೂ ಮಾಡೋಕ್ಕಾಗೋಲ್ಲ, ಸುಮ್ಮನೆ ಬನ್ನಿ ನನ್ನ ಜೊತೆ ಎಂದವ ರಣದೇವ್ನ ಫೋನನ್ನು ಮಲ್ಲಿಕಾರ್ಜುನನ ಕೈಗೆ ಕೊಟ್ಟ. ಎಲ್ಲಿಗೆ ಎಲ್ಲಿಗೆ ಬರಬೇಕು ನಾನು ಎಂದ ರಣದೇವ್ ಇನ್ನೂ ಮಂಚದಲ್ಲಿಯೇ ಕುಳಿತಿದ್ದ. ನಮ್ಮ ಅತಿಥಿ ಗೃಹಕ್ಕೆ ಸರ್ ಎಂದ ಮಲ್ಲಿಕಾರ್ಜುನ. ನಾನು ಎಲ್ಲಿಗೂ ಬರೋದಿಲ್ಲ ಮುಖ ತಿರುಗಿಸಿ ಎಂದ. ನೀವು ಬರೋದಿಲ್ಲ ಅಂದರೆ ಬಿಡೋರು ಯಾರು ಸರ್? ಇಷ್ಟು ದಿನ ನೀವು ಹೇಳ್ದಾಗೆ ಕೇಳ್ತಿದ್ದೆ ನಾನು. ಇನ್ಮುಂದೆ ನಾನು ಹೇಳ್ದಾಗೆ ನೀವು ಕೇಳಬೇಕು. ಟೈಮ್ ನೋಡಿ ಹೇಗೆ ಬದಲಾಗುತ್ತೆ ಎಂದ ಶಿವ. ನೋಡು ಶಿವ, ನನಗೆ ನಿನ್ನ ಮೇಲೆ ತುಂಬ ಗೌರವ ಇದೆ, ಅದಕ್ಕೆ ಹೇಳ್ತಿದ್ದೀನಿ. ನನ್ನನ್ನು ಬಿಟ್ಟು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು. ನಾನು ನೀನು ಕೇಳಿದಷ್ಟು ಹಣ ಕೊಡ್ತೀನಿ. ಮೊದಲಿನ ಶಿವ ಎಂಬಂತೆ ಹಣದ ಆಸೆ ತೋರಿಸಿದ ರಣದೇವ್. ಹೌದಾ ಸರ್, ಎಷ್ಟು ಕೊಡ್ತೀರಾ? ಮೊದಲೆಲ್ಲ ರಣದೇವನಿಗೆ ಹೆದರಿ ಹೇಗೆ ಮಾತನಾಡುತ್ತಿದ್ದನೋ ಹಾಗೆ ಮಾತನಾಡಿದ ಶಿವ. ನಿನಗೆ ಎಷ್ಟು ಬೇಕೋ ಅಷ್ಟು. ತನ್ನ ಮಾತಿಗೆ ಒಪ್ಪುತ್ತಾನೆ ಎಂಬಂತೆ ಮಾತನಾಡಿದ ರಣದೇವ್. ನಾನು ಇವರಿಗೆಲ್ಲ ಶೇರ್ ಮಾಡಬೇಕು ಅಂದರೆ ತನ್ನ ಜೊತೆ ಬಂದಿದ್ದವರನ್ನು ನೋಡುತ್ತಾ ಎಂದವ, ನೀವು ನಿಮ್ಮ ಆಸ್ತಿಯೆಲ್ಲ ಎಲ್ಲಿ ಮುಚ್ಚಿಟ್ಟಿದ್ದೀರಾ ಅಂತ ಹೇಳಿ, ನಾನೇ ತಗೋತೀನಿ ಎಂದ ಅವನ ಮಾತಿಗೆ ತಾನು ಒಪ್ಪುವುದೇ ಇಲ್ಲವೆಂಬಂತೆ. ಅವನ ಮಾತು ಅರ್ಥ ಮಾಡಿಕೊಂಡ ರಣದೇವ್, ನೀನು ಪೊಲೀಸ್ ಅಲ್ವಾ, ನನ್ನ ಮಾತು ಕೇಳೋ ಶಿವ ಅಲ್ವಲ್ಲ ಎಂದ ಅವನನ್ನೇ ಕೋಪದಿಂದ ನೋಡುತ್ತ. ಇದೆಲ್ಲ ಬಿಡಿ ಸರ್, ಈಗ ನಡೀರಿ ನಮ್ಮ ಜೊತೆ ಎಂದ ಶಿವ ಮಾತು ಮುಗಿಸಿ.
ನಾನು ಎಲ್ಲಿಗೂ ಬರೋದಿಲ್ಲ ಎಂದ ರಣದೇವ್ ಹಾಸಿಗೆಯಿಂದ ಕೆಳಗಿಳಿದು. ನೀವು ಬರಬೇಡಿ, ನಾನೇ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಎಂದವ ತಡ ಮಾಡದೆ ರಣದೇವ್ನ ಕೈ ಹಿಡಿದು ಎಳೆದುಕೊಂಡು ಕೋಣೆಯ ಹೊರಬಂದ. ಬಿಡು ಶಿವ, ನಿನಗೆ ತುಂಬ ತೊಂದರೆ ಆಗುತ್ತೆ ನೋಡು ನನ್ನನ್ನು ಎದುರು ಹಾಕ್ಕೊಂಡ್ರೆ ಎಂದ ರಣದೇವ್ ಶಿವನ ಜೊತೆ ನಡೆಯುತ್ತಲೇ. ಆಗಲಿ ಸರ್ ಎಂದವ ಅವನನ್ನು ಕರೆದುಕೊಂಡು ಬಂದು ಹಾಲ್ನಲ್ಲಿದ್ದ ಸೋಫಾದಲ್ಲಿ ಕೂರಿಸಿದ. ಏನು ಮಾಡ್ತಿದ್ದೀಯಾ ನೀನು? ಕೇಳಿದ ಕೋಪದಿಂದ ರಣದೇವ್. ಹೇಳಿ, ಡ್ರಗ್ಸ್ ಎಲ್ಲಿದೆ? ನೇರವಾಗಿ ಕೇಳಿದ. ಯಾವ ಡ್ರಗ್ಸ್? ನನ್ನ ಹತ್ರ ಯಾವುದೇ ಡ್ರಗ್ಸ್ ಇಲ್ಲ ಎಂದ ಅವನ ಮುಖ ನೋಡದೆ. ಸರ್, ನೀವು ಹೇಳ್ತಿರೋ ಮಾತು ನಿಮಗೆ ಸರಿ ಅನಿಸುತ್ತಾ? ಫ್ಯಾಕ್ಟ್ರಿಯಲ್ಲಿ ಎಷ್ಟು ಡ್ರಗ್ಸ್ ಇತ್ತು ಅಂತ ನನಗೆ ಗೊತ್ತಿದೆ. ಈಗ ಅದು ಅಲ್ಲಿಲ್ಲ ಅಂತನೂ ಗೊತ್ತು. ಅಂದಮೇಲೆ ಅದನ್ನು ನೀವೇ ಮುಚ್ಚಿಟ್ಟಿದ್ದೀರಾ? ಎಲ್ಲಿದೆ ಅದು? ರಣದೇವನನ್ನೇ ನೋಡುತ್ತಾ ಕೇಳಿದ. ಅವ ಏನೂ ಮಾತನಾಡಲಿಲ್ಲ. ಸರಿ ಬಿಡಿ, ನಿಮ್ಮನ್ನು ಹುಡುಕ್ದಾಗೆ ಅದನ್ನೂ ನಾನೇ ಹುಡುಕ್ತೀನಿ ಎಂದವ ಅವನಿಂದ ಸರಿದು ಮತ್ತೆ ಹುಡುಕಾಟ ಶುರು ಮಾಡಿದ. ಮನೆಯ ಎಲ್ಲ ಮೂಲೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೂ ಅವನಿಗೆ ಯಾವುದೇ ಸುಳಿವು ಸಿಗಲಿಲ್ಲ ಡ್ರಗ್ಸ್ ಎಲ್ಲಿದೆ ಎಂದು. ಶಿವನನ್ನು ಕಂಡ ರಣದೇವ್, ಏನಾಯಿತು ಶಿವ, ಸಿಗಲಿಲ್ವಾ ಡ್ರಗ್ಸ್? ಸಿಗೋದು ಇಲ್ಲ ಬಾ ಅದು. ನನ್ನನ್ನು ಅಷ್ಟೊಂದು ಪೆದ್ದ ಅನ್ಕೊಂಡಿದೀಯಾ ನೀನು? ನಿನ್ನ ಕಣ್ಣಿಗೆ ಕಾಣೋ ಹಾಗೆ ಇಡೋಷ್ಟು ಎಂದವ ಅಣಕಿಸಿದ ಶಿವನನ್ನು ಕುಳಿತಲ್ಲಿಂದಲೇ. ಶಿವ ಅವನ ಜೊತೆ ಮಾತನಾಡದೆ ಮನೆಯ ಹೊರಬಂದು ಗಾರ್ಡನಿನಲ್ಲಿ ಹುಡುಕಲು ಶುರು ಮಾಡಿದ. ರಣದೇವನ ಮಾತಿಂದಲೇ ಅವನಿಗೆ ಅನುಮಾನ ಬಂದಿತ್ತು ಕಣ್ಣಿಗೆ ಕಾಣದ ಹಾಗೆ ಇಟ್ಟಿದ್ದಾನೆಂದು. ಅವನ ಜೊತೆ ಬಂದವರು ಕೂಡ ಎಲ್ಲ ಕಡೆ ಹುಡುಕಿದರು, ಯಾವುದೇ ಸುಳಿವು ಸಿಗಲಿಲ್ಲ. ಇನ್ನು ತನ್ನ ರೀತಿಯಲ್ಲಿಯೇ ರಣದೇವನ ಬಾಯಿ ಬಿಡಿಸಿದರಾಯಿತು ಎಂದುಕೊಂಡು ಮನೆಯ ಒಳ ಹೋಗುತ್ತಿದ್ದವನ ಕಣ್ಣಿಗೆ ಕಂಡಿದ್ದು ಮತ್ತೆ ಅದೇ ನೀರಿಲ್ಲದ ಖಾಲಿಯಿದ್ದ ಸ್ವಿಮ್ಮಿಂಗ್ ಪೂಲ್. ಅದನ್ನು ಕಂಡು ಅವನಿಗೇನೋ ಅನುಮಾನ. ಇಷ್ಟೊಂದು ಐಷಾರಾಮಿ ಆಗಿರೋ ಈ ರಣದೇವ್ ಈ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀರು ಯಾಕೆ ತುಂಬಿಸಿಲ್ಲ ಎಂಬ ಅನುಮಾನದಿಂದ ಅದರತ್ತ ನಡೆದ. ಅದನ್ನು ಮನೆಯ ಒಳಗಿನ ಕಿಟಕಿಯಲ್ಲಿಯೇ ನಿಂತು ನೋಡಿದ ರಣದೇವ್ ಮನೆಯ ಹೊರಬಂದ. ತಡ ಮಾಡದೆ ಆ ಖಾಲಿ ಇದ್ದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇಳಿದ ಶಿವ. ಅದನ್ನು ಕಂಡ ರಣದೇವ್ ಓಡಿ ಬಂದ ಅದರತ್ತ. ನಿಂತ್ಕೊಳ್ಳಿ, ನೀವು ಎಲ್ಲಿಗೂ ಹೋಗೋ ಹಾಗಿಲ್ಲ. ಅವನ ಜೊತೆ ಇದ್ದ ಕಾನ್ಸ್ಟೇಬಲ್ ಕರೆದರೂ ಕೇಳದೆ ಓಡಿ ಬಂದವನನ್ನು ನೋಡಿ ಶಿವನಿಗೆ ಅನುಮಾನ ಇನ್ನೂ ಬಲವಾಯಿತು, ಆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಏನೋ ರಹಸ್ಯವಿದೆ ಎಂದು. ಅಲ್ಲದೆ ಅದು ಅವನಿದ್ದ ಕೋಣೆಯಿಂದ ನೇರವಾಗಿ ಕಾಣುತ್ತಿತ್ತಲ್ಲ. ಇಲ್ಲೇನು ಮಾಡ್ತಿದ್ಯಾ ನೀನು? ಇಲ್ಲಿ ಯಾವ ಡ್ರಗ್ಸ್ ಇಲ್ಲ, ಬಾ ಹೊರಗೆ. ಕರೆದವನ ಮುಖದಲ್ಲಿ ಏನೋ ಭಯ. ಅದನ್ನು ಗಮನಿಸಿದ ಶಿವ, ಡ್ರಗ್ಸ್ ಇಲ್ಲ ಅಂದರೆ ಏನಿದೆ ಇಲ್ಲಿ? ಕೇಳಿದ ಆ ಸ್ವಿಮ್ಮಿಂಗ್ ಪೂಲ್ ಒಳಗೆ ನಿಂತು. ಅಲ್ಲಿ ಏನೂ ಇಲ್ಲ, ನೋಡ್ತಿದೆಯಲ್ಲ ನೀನೇ, ಖಾಲಿ ಇದೆ ಅದು ಎಂದ ರಣದೇವ್ ತುಂಬ ಟೆನ್ಷನ್ನಿನಲ್ಲಿ ಮಾತನಾಡುತ್ತಿದ್ದ. ನೀವು ಇಷ್ಟೊಂದು ಟೆನ್ಷನ್ ಯಾಕೆ ಮಾಡ್ಕೊಂಡಿದ್ದೀರಾ ಸರ್? ತಲೆ ಎತ್ತಿ ಕೇಳಿದ.
ನನಗೆ ಯಾವ ಟೆನ್ಷನ್ ಇಲ್ಲ ಎಂದ ರಣದೇವ್ ಮುಖ ತಿರುಗಿಸಿದ. ಬನ್ನಿ ಸರ್ ನೀವು ಎಂದ ಕಾನ್ಸ್ಟೇಬಲ್ ಒಬ್ಬ. ರಣದೇವ್ನ ಕೈ ಹಿಡಿದು ಬದಿಯಲ್ಲಿ ನಿಂತ. ಕೋಪ ಬಂದರೂ ಬಿಡಿಸಿಕೊಳ್ಳದಾದ ರಣದೇವ್. ಶಿವ ಆ ದೊಡ್ಡ ಸ್ವಿಮ್ಮಿಂಗ್ ಪೂಲನ್ನು ಗಮನಿಸುತ್ತಾ ಅದರೊಳಗೆ ಓಡಾಡಿದ. ಅವನಿಗೆ ಅನುಮಾನ ಬಗೆಹರಿಯಲೇ ಇಲ್ಲ. ಸರ್, ಇಲ್ಲೇನು ಹುಡುಕ್ತಿದ್ದೀರಾ? ಕೇಳುತ್ತಾ ಬಂದ ಮಲ್ಲಿಕಾರ್ಜುನ. ಇಲ್ಲಿ ಏನೋ ಇದೆ ಮಲ್ಲಿಕಾರ್ಜುನ್ ಎಂದ ಶಿವ ಆ ಫೂಲಿನ ಗೋಡೆಗೆ ಕಾಲಿಟ್ಟು ನಿಂತನಷ್ಟೇ. ಅವನ ಕಾಲಿಗೆ ಆ ಗೋಡೆ ಪೊಳ್ಳಿರುವ ಅನುಭವವಾಯಿತು. ತಕ್ಷಣ ಕಾಲು ತೆಗೆದು ಆ ಗೋಡೆಯನ್ನು ಕೈಯಿಂದ ತಟ್ಟಿದ. ಅದು ಗಟ್ಟಿಯಾದ ಗೋಡೆಯಲ್ಲ ಎನ್ನಿಸಿದಾಗ, ರೀ ಸಿದ್ದೇಶ್, ಈ ಗೋಡೆನ ಒಡೆದು ನೋಡಿ ಎಂದ ಅಲ್ಲಿಯೇ ನಿಂತು. ಬೇಡ ಬೇಡ ಶಿವ, ಆ ಸ್ವಿಮ್ಮಿಂಗ್ ಪೂಲ್ ನನಗೆ ತುಂಬ ಇಷ್ಟವಾಗಿರೋದು, ಒಡಿಬೇಡ ಅದನ್ನು ನಿಂತಲ್ಲಿಯೇ ಚೀರಿದ ರಣದೇವ್. ಶಿವ ಅವನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲೂ ಇಲ್ಲ. ಸಿದ್ದೇಶ್ ಅಲ್ಲಿಯೇ ಇದ್ದ ಒಂದು ಕಬ್ಬಿಣದ ಸರಳನ್ನು ತೆಗೆದುಕೊಂಡು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇಳಿದು ಶಿವ ಹೇಳಿದ ಗೋಡೆ ಒಡೆದ. ಒಂದೇ ಹೊಡೆತಕ್ಕೆ ಗೋಡೆ ಒಡೆದು ಅದರಿಂದ ನೋಟಿನ ಕಂತೆಗಳು ಕೆಳಗೆ ಬಿದ್ದೇ ಬಿಟ್ಟವು. ಶಿವನ ಜೊತೆ ಇದ್ದವರೆಲ್ಲ ಹೌಹಾರಿದರು ರಣದೇವನ ತಂತ್ರಕ್ಕೆ. ಸರ್, ನನಗೆ ಈಗ ಅರ್ಥ ಆಯಿತು ನಿಮಗೆ ಈ ಫೂಲ್ ಯಾಕೆ ಇಷ್ಟವಾಗಿರೋದು ಅಂತ ಎನ್ನುತ್ತ ಫೂಲಿನಿಂದ ಮೇಲೆ ಹತ್ತಿ ರಣದೇವನ ಬಳಿ ಬಂದ ಶಿವ. ರಣದೇವ್ ಸಿಕ್ಕಿಬಿದ್ದಿದ್ದರಿಂದ ಮಾತನಾಡದಾದ. ಸರ್, ಅದಕ್ಕೆ ಈ ಫೂಲ್ಗೆ ನೀರು ತುಂಬಿಸಿಲ್ಲ ಎಂದ ಮಲ್ಲಿಕಾರ್ಜುನ. ಏನೋ ಹುಡುಕೋದಕ್ಕೆ ಹೋಗಿ ಏನೋ ಸಿಕ್ತಲ್ಲ ಎಂದುಕೊಂಡ ಶಿವ ರಣದೇವನತ್ತ ತಿರುಗಿ, ಸರ್, ಈಗಲಾದರೂ ಹೇಳಿ ಡ್ರಗ್ಸ್ ಎಲ್ಲಿಟ್ಟಿದ್ದೀರಾ ಅಂತ ಮತ್ತೆ ಕೇಳಿದ. ರಣದೇವನ ತುಟಿ ಕದಲಲಿಲ್ಲ. ಶಿವನಿಗೆ ಅರ್ಥವಾಯಿತು ಅವ ಹೇಳುವವನಲ್ಲ ಎಂದು. ಮಲ್ಲಿಕಾರ್ಜುನ್, ಇವನ ಹತ್ರ ಇರೋ ಡ್ರಗ್ಸ್ ಎಲ್ಲ ಇಲ್ಲೇ ಎಲ್ಲೋ ಇದೆ, ನಡೀರಿ ಅದನ್ನು ಹುಡುಕೋಣ ಎಂದವ ಬಾಗಿಲತ್ತ ಹೆಜ್ಜೆ ಇಟ್ಟ. ಸರ್, ಇದೆಲ್ಲ? ಕೇಳಿದ ಸಿಕ್ಕಿದ್ದ ಹಣವನ್ನು ನೋಡಿ. ಅದನ್ನು IT department ನೋಡ್ಕೊಳ್ಳುತ್ತೆ, ಬನ್ನಿ ಅವರಿಗೆ ಕಾಲ್ ಮಾಡ್ತೀನಿ ಎಂದವ ತನ್ನ ಫೋನ್ ಹಿಡಿದು ಕೇಶವನಿಗೆ ಕರೆ ಮಾಡಿ ನಡೆದಿದ್ದೆಲ್ಲವನ್ನೂ ಹೇಳಿ ಜೊತೆಗೆ IT ಆಫೀಸರ್ಗಳನ್ನು ಕರೆದುಕೊಂಡು ಬರಲು ಹೇಳಿದ. ರಂಗ, ಒಂದೇ ಮಾತಲ್ಲಿ ಹೇಳು, ಡ್ರಗ್ಸ್ ಎಲ್ಲ ಎಲ್ಲಿ ಮುಚ್ಚಿಟ್ಟಿದ್ದೀರಾ? ರಂಗನ ಮುಂದೆ ಬಂದು ನಿಂತು ಕೇಳಿದ. ರಂಗ ತಲೆ ತಗ್ಗಿಸಿದ. ಇನ್ನೂ ತಡೆಯದಾದ ಶಿವ ಸೊಂಟದಲ್ಲಿನ ಗನ್ ತೆಗೆದು ಅವನ ತಲೆಗೆ ಗುರಿ ಇಟ್ಟ. ರಂಗ ಹೆದರಿ, ಬೇಡ ಬೇಡ ಶಿವ, ಹೇಳ್ತೀನಿ ಎಂದ ಕೈ ಮುಗಿದು. ಹೇಳು, ಎಲ್ಲಿದೆ? ಜೋರು ಮಾಡಿದ ಶಿವನಿಗೆ ವಿಪರೀತ ಕೋಪ ಬಂದಿತ್ತು. ಅಲ್ಲಿ ಬಾತ್ರೂಮ್ನಲ್ಲಿರೋ ಗೀಝರ್ನಲ್ಲಿ ಎಂದು ರಣದೇವ್ ಇದ್ದ ಕೋಣೆಯತ್ತ ಕೈ ಮಾಡಿ ತೋರಿಸಿದ. ಅವ ಹೇಳಿದಂತೆಯೇ ಮಲ್ಲಿಕಾರ್ಜುನ್ ಆ ಕೋಣೆಗೆ ಹೋಗಿ ಗೀಝರ್ ಚೆಕ್ ಮಾಡಿದ. ಅಲ್ಲಿ ರಣದೇವ್ ಬಚ್ಚಿಟ್ಟಿದ್ದ ಶಿವನಿಗೆ ಬೇಕಾಗಿದ್ದ ಡ್ರಗ್ಸ್ ಸಿಕ್ಕಿತು. ಇನ್ನೇನು ಮುಗಿತಲ್ಲ ನಿಮ್ಮ ಆಟ ಸರ್ ಎಂದ ಶಿವ ಸಿಕ್ಕಿದ್ದ ಡ್ರಗ್ಸ್ ಹಿಡಿದು ರಣದೇವ್ನ ಮುಂದೆ ನಿಂತಿದ್ದ. ನಮ್ಮ ಬಾಸ್ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಶಿವ, ನೋಡ್ತಿರು ನೀನು ಎಂದ ರಣದೇವನಿಗೆ ಶಿವನ ಮೇಲೆ ಕೋಪ. ತನ್ನ ಜೊತೆಯೇ ಇದ್ದು ತನ್ನನ್ನೇ ಸಿಕ್ಕಿ ಹಾಕಿಸಿಬಿಟ್ಟನಲ್ಲ ಎಂದು.
ನಿಮ್ಮನ್ನು ಹಿಡಿಯೋಕೆ ಬಂದಿದ್ದ ನನಗೆ ನಿಮ್ಮ ಬಾಸ್ ಇದ್ದಾರೆ ಅಂತ ಗೊತ್ತು ಮಾಡಿದ್ದು ನೀವೇ ಸರ್. ಅವನನ್ನು ಹಿಡಿಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಆಟ ಮುಗಿದ್ಬಿಡ್ತು ನೋಡಿ ಎಂದ ಶಿವ ಸಿಕ್ಕಿದ್ದೆಲ್ಲವನ್ನೂ ಮಾಹಿತಿ ತೆಗೆದುಕೊಂಡ. ಅವನ ಜೊತೆ ಬಂದಿದ್ದವರೆಲ್ಲ ಶಿವ ಹೇಳಿದಂತೆ ಮತ್ತೊಮ್ಮೆ ಮನೆಯನ್ನು, ಪ್ರತಿಯೊಂದು ವಸ್ತುವನ್ನು ಕೆದಕಿ ಹುಡುಕಿದರು. ಸಿಕ್ಕಿದ್ದ ಡ್ರಗ್ಸ್, ಹಣ ಎಲ್ಲವನ್ನೂ ಒಂದು ಕಡೆ ಜೋಡಿಸಿ ಇಟ್ಟು ಎಲ್ಲವನ್ನೂ ಮುಗಿಸುವ ಹೊತ್ತಿಗೆ ಕೇಶವ ಬಂದಿದ್ದ IT ಆಫೀಸರ್ಗಳ ಜೊತೆ. ಏನು ಕೇಶವ್ ಸರ್, ನಮ್ಮ ಜೊತೆ ಕೆಲಸ ಮಾಡೋ ಭಾಗ್ಯ ಸಿಕ್ಕಿದೆ ನಿಮಗೆ ಎಂದ ಶಿವ ಕೇಶವ ಎದುರು ನಿಂತಾಗ. ಅದೇ ಕೇಶವನ ಆಸೆಯಲ್ಲವೇ? ಎಲ್ಲ ನಿಮ್ಮ ಈ ರಣದೇವ್ ಸರ್ ದಯೆ ಎಂದ ಕೇಶವ ಕುಳಿತಿದ್ದ ರಣದೇವನನ್ನು ನೋಡಿದ. ಸರ್, ನಿಮಗೆ ಈ ಕೇಶವ್ ಚೆನ್ನಾಗಿ ಗೊತ್ತು ಅಲ್ವಾ? ಕೇಳಿದ ಶಿವ ರಣದೇವನ ಮುಂದೆ ನಿಂತು. ರಣದೇವ್ ಮಾತನಾಡಲಿಲ್ಲ. ಇಲ್ಲ ಸರ್, ನಿಮಗೆ ಇವನ ಬಗ್ಗೆ ಗೊತ್ತಿಲ್ಲ, ಅದನ್ನು ನಾನು ನಿಮಗೆ ಹೇಳ್ತೀನಿ ಎಂದ ಶಿವ ಕೇಶವನ ಪಕ್ಕ ಬಂದು ನಿಂತು ಅವನ ಹೆಗಲ ಮೇಲೆ ಕೈ ಹಾಕಿ, ನನ್ನ ಬಾಲ್ಯ ಸ್ನೇಹಿತ, ನನ್ನ ಜೀವ ಸರ್ ಈ ಕೇಶು ಎಂದ ಖುಷಿಯಿಂದ. ಅದನ್ನು ಕೇಳಿದ ರಣದೇವ್ ಎದ್ದು ನಿಂತ ಕರೆಂಟ್ ಹೊಡೆದವರಂತೆ. ಅಂದರೆ ಇದೆಲ್ಲ ನಿಮ್ಮಿಬ್ಬರ ಪ್ಲ್ಯಾನ್? ಕೇಳಿದ ಅನುಮಾನದಿಂದ. ಅನುಮಾನ ಬೇಡ ಸರ್, ನಮ್ಮಿಬ್ಬರದ್ದೇ ಪ್ಲ್ಯಾನ್ ಒಪ್ಪಿಕೊಂಡ ಶಿವ. ನಿನ್ನನ್ನು ಎಂದು ಶಿವನ ಕೊರಳು ಹಿಡಿಯಲು ಬಂದ ರಣದೇವನ ಕುತ್ತಿಗೆಗೆ ಕೈ ಹಾಕಿದ ಕೇಶವ, ಅವನನ್ನು ಮುಟ್ಟೋದಕ್ಕೂ ಮೊದಲು 100 ಸಾರಿ ಯೋಚನೆ ಮಾಡು ರಣದೇವ್, ಈ ಶಿವನಿಗೆ ಕಾವಲಾಗಿ ಇರೋದು ಈ ಕೇಶವ ಎಂದ ಬಿಗಿಯಾಗಿ ಅವನ ಕುತ್ತಿಗೆ ಹಿಡಿದು. ಬಿಡು ಕೇಶು, ಅವನಿಗೆ ನಾವು ತಿಳಿಸಬೇಕಾಗಿರೋದು ಇನ್ನೂ ತುಂಬ ಇದೆ ಎಂದ ಶಿವ ಕೇಶವನನ್ನು ತಡೆದ. ನಂತರ ಕೇಶವನ ಜೊತೆ ಬಂದವರೆಲ್ಲ ಶಿವ ಹೇಳಿದಂತೆ ರಣದೇವ್ನ ಮನೆಯಲ್ಲಿದ್ದ ದುಬಾರಿ ವಸ್ತುಗಳ ಪಟ್ಟಿ ಮಾಡಿದರು. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸಿಕ್ಕಂಥ ಹಣ, ಬಂಗಾರ, ಬೆಳ್ಳಿ, ವಜ್ರದ ಆಭರಣಗಳನ್ನು ಜೋಡಿಸಿಟ್ಟರು. ಹಣದ ಲೆಕ್ಕ ಹಾಕಿದರು. ಕೆಜಿಗಟ್ಟಲೆ ಬಂಗಾರ, ಬೆಳ್ಳಿ, ಕೋಟ್ಯಾಂತರ ರೂಪಾಯಿಯ ವಜ್ರ, ಚೀಲಗಳು ತುಂಬುವಷ್ಟು ಹಣದ ಕಂತೆಗಳು ಎಲ್ಲವನ್ನೂ ಲೆಕ್ಕ ತೆಗೆದುಕೊಂಡು ಜಪ್ತಿ ಮಾಡುವಷ್ಟರಲ್ಲಿ ಸಂಜೆಯಾಗಿತ್ತು. ಈ ಮಧ್ಯೆ ಊಟ ಮಾಡಿ ಮೀಡಿಯಾದವರನ್ನು ಒಳಕರೆದು ರಣದೇವನ ಬಂಡವಾಳವನ್ನು ಅವರ ಮುಂದೆ ಬಿಚ್ಚಿಡುವಷ್ಟರಲ್ಲಿ ಸಂಜೆ ದಾಟಿತ್ತು. ಜೊತೆಗೆ ಅವನ ಬಾರ್, ಮನೆಯ ಮೇಲೆಯೂ ಅಧಿಕಾರಿಗಳು ದಾಳಿ ಮಾಡಿದ್ದರು. ಅವನ ಬಾರಿನಲ್ಲೂ ಡ್ರಗ್ಸ್ ಚೀಲ ಸಿಕ್ಕಿತ್ತು. ರಣದೇವ್ನನ್ನ ಡ್ರಗ್ ಕೇಸ್ನಲ್ಲಿ ಅರೆಸ್ಟ್ ಮಾಡೋಕೆ ಬಂದಿದ್ದ ನಮಗೆ ಅವನ ಮನೆಯಲ್ಲಿ ಅಪಾರವಾದ ಹಣ ಒಡವೆಗಳು ಸಿಕ್ಕಿದೆ. ಅದನ್ನೆಲ್ಲ ಸರ್ಕಾರಕ್ಕೆ ಒಪ್ಪಿಸಿ ರಣದೇವ್ನನ್ನ ಅರೆಸ್ಟ್ ಮಾಡ್ತಿದ್ದೀವಿ ಎಂದ ಶಿವ ಮೀಡಿಯಾದವರ ಮುಂದೆ. ರಿಪೋರ್ಟರ್ಗಳು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟವ ರಣದೇವನನ್ನು ಸ್ಟೇಷನ್ನಿಗೆ ಕರೆದೊಯ್ದಿದ್ದ. ಅಪ್ಪ, ನೀವು ಹೇಳ್ದಾಗೆ ಮೀನಿನ ಅಡುಗೆನೇ ಮಾಡಿದ್ದೀನಿ ನೋಡಿ ನಿಮ್ಮ ಮುದ್ದಿನ ಶಿವನಿಗೆ ಎಂದ ಶಕ್ತಿ ಅಡುಗೆ ಮನೆಯಲ್ಲಿ ಮೀನಿಗೆ ಒಗ್ಗರಣೆ ಹಾಕುತ್ತಿದ್ದಳು. ತುಂಬ ಚೆನ್ನಾಗಿ ಮಸಾಲೆ ವಾಸನೆ ಬರ್ತಿದೆ ಶಕ್ತಿ ಎಂದ ರಾಯರ ಮಾತಿಗೆ ಖುಷಿಯಾಗಿದ್ದಳು ಶಕ್ತಿ.
ಅವಳ ಖುಷಿ ನೋಡಿದ ರಾಯರು, ಅವನ ಮೇಲಿನ ಕೋಪ ನಿನಗೆ ಕಡಿಮೆಯಾಗಿದೆಯಲ್ಲ, ಅಷ್ಟು ಸಾಕು ಶಕ್ತಿ ನನಗೆ. ಶಿವ ತುಂಬ ಒಳ್ಳೆಯವನು. ಅವನನ್ನು ಅರಿತು ಅವನ ಜೊತೆ ಸಂಸಾರ ಮಾಡು ನೀನು. ನನಗೆ ತುಂಬ ಖುಷಿಯಾಗುತ್ತೆ ಎಂದರು ಖುಷಿಯಿಂದ ಅವಳ ತಲೆ ಸವರಿ. ಶಕ್ತಿ ಏನೂ ಮಾತನಾಡದೆ ತಲೆ ಆಡಿಸಿದಳು. ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಶಿವ ನೀನು ಎಂದ ರಣದೇವ್ ಶಿವ ಅವನನ್ನು ಲಾಕಪ್ನಲ್ಲಿಟ್ಟಾಗ. ಹೌದು ಸರ್, ಸರಿ ಯಾವುದು ತಪ್ಪು ಯಾವುದು ಅಂತ ನನಗೆ ಗೊತ್ತಾಗೋಲ್ಲ ಎಂದ ಶಿವ ಅವನ ಮುಂದೆಯೇ ನಿಂತು. ಅನುಭವಿಸ್ತೀಯ ನೀನು. ನನ್ನ ಜೊತೆ ಇದ್ದು ನನ್ನ ರಹಸ್ಯ ಎಲ್ಲ ತಿಳ್ಕೊಂಡಿದ್ದೀನಿ ಅನ್ನೋ ಖುಷಿ ಅಲ್ವಾ ನಿನಗೆ? ನಿನ್ನ ರಹಸ್ಯ ಗೊತ್ತಾದ ಮೇಲೆ ನಾವು ಹಾಗೆ ಸುಮ್ಮನಿರ್ತೀವಿ ಅಂದ್ಕೊಂಡಿದ್ಯಾ? ಅವನ ಮಾತುಗಳು ಗಟ್ಟಿ. ಶಿವನ ಮೇಲೆ ವಿಪರೀತ ಕೋಪ ಅವನಿಗೆ. ಅವನು ಅಷ್ಟೊಂದು ಮಾತಾಡ್ತಿದ್ರು ನೀನ್ಯಾಕೆ ಅವನಿಗೆ ಇಷ್ಟೊಂದು ಮರ್ಯಾದೆ ಕೊಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿಲ್ಲ ಶಿವ ಎನ್ನುತ್ತಾ ಬಂದ ಕೇಶವ ಶಿವ ಇದ್ದಲ್ಲಿ. ಕೇಶವನನ್ನು ನೋಡಿ ರಣದೇವನತ್ತ ತಿರುಗಿದ ಶಿವ, ಎಷ್ಟೇ ಆದರೂ ಅವರ ಅನ್ನದ ಋಣ ನನ್ನ ಮೇಲಿದೆ ಕೇಶು. ಅವರ ಬಾರ್ನಲ್ಲಿದ್ದಾಗ ಇರೋದಕ್ಕೆ ಕೋಣೆ, ಊಟ ಕೊಟ್ಟೋರು ಅವರೇ ಅಲ್ವಾ ಎಂದ ಸೌಮ್ಯವಾಗಿ. ನಿನ್ನ ಬಾಸ್ ಅಲ್ವಾ, ಆದರೂ ಇಷ್ಟೊಂದು ಕರುಣೆ ಒಳ್ಳೆಯದಲ್ಲ. ಹೌದಾ ಸರ್ ಎಂದ ಶಿವ ರಣದೇವನ ಮುಖ ನೋಡಿ. ಅವ ಕೋಪದಲ್ಲಿ ಕುದಿಯುತ್ತಿದ್ದ. ಬಾ ಈಗ, ತುಂಬ ಹೊತ್ತಾಯಿತು, ನಾಳೆ ವಿಚಾರಿಸುವಂತೆ ಅವನನ್ನು ಎಂದ ಕೇಶವ. ನಾಳೆ ಇವರಿಗೆ ನಮ್ಮಿಬ್ಬರ ಗುಟ್ಟುಗಳನ್ನ ಬೇರೆ ಹೇಳಬೇಕು ಎಂದ ಶಿವನ ಮಾತಿಗೆ ರಣದೇವ್ ಅವನನ್ನೇ ನೋಡಿದ ಏನೋ ಗುಟ್ಟು ಎಂಬಂತೆ. ಸರ್, ನಿಮ್ಮ ಬಾರ್ನಲ್ಲಿ ಡ್ರಗ್ ಸಿಕ್ಕಿದೆ. ಅದೇ ಬೇರೆಯವರ ಡ್ರಗ್ ರಕ್ಷಣೆ ಮಾಡಬೇಕು ಅಂತ ನನ್ನ ಹತ್ರ ಕೊಟ್ಟಿದ್ರಲ್ಲ, ಅದೇ ಅದು. ನೀವು ಹುಡುಕಿದಾಗ ನಿಮ್ಮ ಬಾರ್ನಲ್ಲಿ ಸಿಗಲಿಲ್ಲ, ಈಗ ಅದೇ ಬಾರ್ನಲ್ಲಿ ಸಿಕ್ಕಿದೆ ಎಂದ ಶಿವನ ಮಾತು ಆಶ್ಚರ್ಯ. ಮಾತನಾಡಲಿಲ್ಲ ಅವ. ನಿಮಗೆ ಸಿಗದೇ ಇರೋದು ನಮಗೆ ಹೇಗೆ ಸಿಕ್ತು ಅಂತಾನಾ? ನಾಳೆ ಎಲ್ಲನೂ ಹೇಳ್ತೀನಿ ನಿಮಗೆ, ಈಗ ರೆಸ್ಟ್ ಮಾಡಿ ಎಂದ ಶಿವ ಅವನನ್ನು ಬಂಧಿಸಿ ಕೇಶವನ ಜೊತೆ ಅವನ ಮನೆಗೆ ನಡೆದ. ಸಿಕ್ಕಿದ್ದ ಎಲ್ಲ ಡ್ರಗ್ಸ್ ಜೊತೆಗೆ ರಣದೇವನನ್ನು ಸರ್ಕಾರಕ್ಕೆ ಒಪ್ಪಿಸಿ ಹಗುರನಾಗಿದ್ದ ಅವ. ಅಪ್ಪ, ನೀವು ಮಲ್ಕೊಳ್ಳಿ, ನಾನು ಶಿವನ ದಾರಿ ಕಾಯ್ತೀನಿ ಎಂದ ಶಕ್ತಿ ಮೀನಿನ ಅಡುಗೆ ಮಾಡಿ ಅವನನ್ನು ನೋಡುವ ತವಕದಲ್ಲಿದ್ದಳು. 9 ಗಂಟೆಗೆ ಅವನಿಗೆ ಕರೆ ಮಾಡಿದಾಗ ಅವನ ಫೋನ್ ಆಫ್ ಇತ್ತು. ಬೆಳಗ್ಗೆ ಅವನಿಗೆ ಹೇಳಿದ್ದರಿಂದ ಅವ ಬರುವನೆಂದು ತಿಳಿದು ಅವನ ನಿರೀಕ್ಷೆಯಲ್ಲಿದ್ದಳು. ಸರಿನಮ್ಮ ಎಂದ ರಾಯರು ಮತ್ತು ಶಾರದಮ್ಮ ತಮ್ಮ ತಮ್ಮ ಕೋಣೆಗೆ ನಡೆದಿದ್ದರು. ಶಕ್ತಿ ಮತ್ತೆ ಮತ್ತೆ ಶಿವನಿಗೆ ಕರೆ ಮಾಡಿದ್ದಳು. ಫೋನ್ ಆಫ್ ಇತ್ತು. ಮತ್ತೆ ಸ್ವಲ್ಪ ಹೊತ್ತು ಕಾದು ಅವನಿಗೆ ಕರೆ ಮಾಡಿದಾಗ ರಿಂಗಾದ ಶಬ್ದಕ್ಕೆ ಖುಷಿಯಾಗಿತ್ತು. ಸಮಯ 10 ಗಂಟೆ ದಾಟಿತ್ತು. ಹೊಟ್ಟೆ ಹಸಿದಿತ್ತು. ಶಿವ, ಎಲ್ಲಿದೆಯಾ ಇನ್ನು? ಬರೋದಿಲ್ವಾ ಮನೆಗೆ? ತಾಳ್ಮೆಯಿಂದ ಕೇಳಿದಳು. ಅವ ಆಗಲೇ ಊಟದ ತಟ್ಟೆಯ ಮುಂದೆ ಕುಳಿತಿದ್ದ. ಅವನಿಷ್ಟದ ಮುದ್ದೆ ತಯಾರಾಗುತ್ತಿತ್ತು. ತಟ್ಟೆಯಲ್ಲಿ ಕೋಳಿಯ ಸಾರಿತ್ತು.
ನಾನು ಕೇಶವನ ಮನೆಯಲ್ಲಿದ್ದೀನಿ ಶಕ್ತಿ. ಯಾಕೆ, ಏನಾಯಿತು? ಕೇಳಿದ ಶಿವನಿಗೆ ಶಕ್ತಿ ಬೆಳಗ್ಗೆ ಹೇಳಿದ್ದ ಮಾತು ನೆನಪೇ ಇರಲಿಲ್ಲ. ಅಂದರೆ ನೀನು ಊಟಕ್ಕೆ ಮನೆಗೆ ಬರೋದಿಲ್ವಾ? ಆಗ ನೆನಪಿಸಿಕೊಂಡ ಶಿವ, ಓ ಸಾರಿ ಶಕ್ತಿ, ನೀನು ಮೀನು ಮಾಡ್ತೀನಿ ಅಂದಿದ್ದೆ ಊಟಕ್ಕೆ, ನನಗೆ ನೆನಪಿರಲಿಲ್ಲ, ಸಾರಿ, ನೀನು ಊಟ ಮಾಡಿ ಮಲಗು ಎಂದ ಅವಳ ಭಾವನೆಗಳ ಅರಿವಿಲ್ಲದೆ. ನಿನಗೋಸ್ಕರ ನಾನು ಇಲ್ಲಿ ಅಡುಗೆ ಮಾಡಿ ಊಟ ಮಾಡದೆ ಕಾಯ್ತಾ ಕುತ್ಕೊಂಡಿದ್ರೆ ನೀನು ಅಲ್ಲಿ ಊಟ ಮಾಡಿ ಹಾಯಾಗಿದ್ದೀಯಾ ನಿನ್ನ ಫ್ರೆಂಡ್ ಜೊತೆ. ಅವಳಿಗೆ ಬಂದ ಕೋಪ ಅಷ್ಟಿಷ್ಟಲ್ಲ, ಕಾಳಿಯೇ ಆಗಿದ್ದಳು ಹಸಿವಿನಲ್ಲಿ. ಸಾರಿ ಶಕ್ತಿ, ವೆರಿ ಸಾರಿ ಎಂದವ ಅರ್ಧಕ್ಕೆ ಊಟ ಬಿಟ್ಟು ಏಳುವವನಲ್ಲ. Shut up idiot, get lost ಎಂದು ಕೋಪದಲ್ಲಿ ಚೀರಿದವಳು ಕಾಲ್ ಕಟ್ ಮಾಡಿದಳು. ಅವಳ ಧ್ವನಿ ಕೇಳಿದ ಶಿವನಿಗೆ ಅಂದಾಜಾಯಿತು ಅವಳಿಗೆ ನೋವಾಗಿದೆ ಎಂದು. ಕೇಶು, ಶಕ್ತಿಗೆ ಊಟಕ್ಕೆ ಬರ್ತೀನಿ ಅಂತ ಹೇಳಿ ಮರ್ತ್ಬಿಟ್ಟೆ ಕಣೋ ಎಂದ ತಟ್ಟೆಗೆ ಮುದ್ದೆ ಹಾಕಿದ ಕೇಶವನನ್ನು ನೋಡಿ. ಇದನ್ನ ಮೊದಲೇ ಹೇಳಬಾರ್ದಿತ್ತ ಶಿವ ನೀನು? ಏನಂದ್ಲು ಶಕ್ತಿ? ತುಂಬ ಬೇಜಾರಾಗಿರುತ್ತೆ ಅವಳಿಗೆ ಎಂದ ಕೇಶವ. ಹಾಂ, ತುಂಬ ಕೋಪ ಬಂದಿದೆ ಅವಳಿಗೆ. ಹಾಗಾದರೆ ಹೊರಡು ನೀನು ಈಗಲೇ ಮನೆಗೆ ಎಂದ ಕೇಶವ ಶಿವನಿಗೆ ಮನೆಗೆ ಹೋಗಲು ಹೇಳಿದರೆ ಶಿವ ಮುದ್ದೆ ಇದ್ದ ತಟ್ಟೆ ನೋಡಿದ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.